ಒಂದು ನಾನು ನಿಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ, ನಮ್ಮ ವಿದ್ಯಾರ್ಥಿಗಳಿಗೆ, ನೀವು ಕನಕಪುರದ ವಿದ್ಯಾರ್ಥಿಗಳಲ್ಲ, ನಿಮ್ಮ ತಲೆಯಲ್ಲಿ ತೆಗೆದಾಕಬೇಕು. ಕನಕಪುರದಲ್ಲಿ ಓದ್ತಾ ಇದ್ರು ಕೂಡ, ಗೌರ್ಮೆಂಟ್ ಶಾಲೆಯಲ್ಲಿ ಕಾಲೇಜಿನಲ್ಲಿ ನೀವು ಓದ್ತಾ ಇದ್ರು ಕೂಡ, ನಿಮ್ಮ ಕಾಂಪಿಟೇಷನ್, ನಿಮ್ಮ ಕಾಲೇಜ್ ಮಕ್ಕಳು ಏನಿದ್ದೀರಿ, ನಿಮ್ಮ ಏನು ಓದ್ತಾ ಇದ್ದೀರಿ, ನೀವು ಯಾರು ಕನಕಪುರದ ಮಕ್ಕಳಲ್ಲ, ತಲೆಯಲ್ಲಿ ನಿಮ್ಮ ತಲೆಯಲ್ಲಿ ಇರಬೇಕು. ನೀವು ಬೆಂಗಳೂರು ಜಿಲ್ಲೆಯ ಮಕ್ಕಳು. ಬೆಂಗಳೂರು ನಿಮ್ಮ ಕನಕಪುರ ಬೆಂಗಳೂರು ಜಿಲ್ಲೆ. ನೀವು ಇತಿಹಾಸ ತೆಗೆದು ನೋಡಿ, ಸಂಗಮದವರೆಗೂ ಮೇಕೆದಾಟುವರೆಗೂ, ಇಲ್ಲಿಂದ ಹಿಡಿದು ಹೊಸಕೋಟೆ, ದೇವನಹಳ್ಳಿ, ಮಾಗಡಿ, ಚನ್ನಪಟ್ಟಣ ಇವೆಲ್ಲ ನಮ್ಮ ಬೆಂಗಳೂರು ಜಿಲ್ಲೆ. ಕಾರಣಾಂತರದಿಂದ ಅದಕ್ಕೆ ಹೆಸರು ಬೇರೆ ಬಂದಿದೆ ಅಷ್ಟೇ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನಿಮ್ಮ ಕಾಂಪಿಟೇಷನ್ ಏನಿದ್ರು, ನಿಮ್ಮ ವಿದ್ಯಾಭ್ಯಾಸ ಏನಿದ್ರು, ನೀವು ಈ ಕನಕಪುರದಲ್ಲಿ RES ಅಲ್ಲಿ ಓದೋ ಮಕ್ಕಳು ಇರ್ಬೋದು, ಇನ್ನೊಂದು ಯಾವುದೋ ಒಂದು ಕೊಡಳ್ಳಿಲಿ ಓದೋ ಮಕ್ಕಳು, ಸಾತ್ತೂರಲ್ಲಿ ಓದೋ ಮಕ್ಕಳ ಜೊತೆ ನಿಮ್ಮ ಕಾಂಪಿಟೇಷನ್ ಅಲ್ಲ. ನಿಮ್ಮ ಕಾಂಪಿಟೇಷನ್ ಬೆಂಗಳೂರಲ್ಲಿ ಓದೋ ಮಕ್ಕಳು. ಇಡೀ ಬೆಂಗಳೂರಲ್ಲಿ ಯಾರು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಅವ್ರಿಗೆ ಬೆಂಗಳೂರಲ್ಲ ಸೀಮಿತ. ಅವರ ಕಾಂಪಿಟೇಷನ್ ಏನಿದ್ರು ಗ್ಲೋಬಲ್ ಮಟ್ಟದಲ್ಲಿ ಕಾಂಪಿಟೇಷನ್. ಇದು ನಿಮ್ಮ ತಲೆಯಲ್ಲಿ ಇರಬೇಕು. ನಿಮ್ಮನ್ನ ಇಡೀ ವಿಶ್ವ ಜನ ನಿಮ್ಮನ್ನ ನೋಡ್ತಾ ಇದ್ದಾರೆ. ನಾನು ನಿಮ್ಮ ಕನಕಪುರ ಏನಾಗ್ತದೆ ಅಂತ ನಾನೀಗ ಬಾಯಲ್ಲಿ ಬಿಟ್ಟು ನಾನು ಮಾತಾಡೋಕೆ ಹೋಗುದಿಲ್ಲ. ಈಗ ಮಾಧ್ಯಮದವರು ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಸೃಷ್ಟಿ ಮಾಡ್ತಾರೆ. ಈಗ ನಿಮ್ಮ ವಿದ್ಯಾಕ್ಷೇತ್ರ, ನಾನು ಹೆಂಗೆ ಒಂದು ಹಳ್ಳಿಯಿಂದ, ದೊಡ್ಡಾಲಹಳ್ಳಿಯಿಂದ ಬಂದು ಹೋಗಿ ಇವತ್ತು ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ, ಹಂಗೆ ನಿಮ್ಮ ಗುರಿ ಎಲ್ಲ ಪ್ರತಿಯೊಬ್ಬರು ಕೂಡ ನೀವು ಏನೇ ಕ್ಷೇತ್ರ ಆಯ್ಕೆ ಮಾಡ್ಕೊಳ್ಳಿ, ನಿಮ್ಮ ಗುರಿ ಆ ಒಂದು ನಾಯಕತ್ವದ ಗುಣಕ್ಕೆ, ಏನು ನಿಮ್ಮ ಬದುಕಿಗೆ, ನಿಮ್ಮ ತಂದೆ ತಾಯಂದಿರು ನಿಮ್ಮ ಮೇಲೆ ಏನು ಒಂದು ದೊಡ್ಡ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ, ನಿಮ್ಮ ಶಿಕ್ಷಕರು ಏನು ನಿಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಕೊಂಡಿದ್ದಾರೆ, ಅದನ್ನು ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಒಂದು ಮಾತು, if you forget the root you will not get the fruit. ಯಾರು ರೂಟು? ನಿಮ್ಮ ಶಿಕ್ಷಕರು, ನಿಮ್ಮ ತಂದೆ ತಾಯಂದಿರು, ಅದು ನಿಮ್ಮ ರೂಟು. ಅದನ್ನು ನೀವು ಯಾವತ್ತೂ ಕೂಡ ಅವರು ಶ್ರಮದಿಂದ, ಅವ್ರು ಎಷ್ಟೇ ಕಷ್ಟ ಇದ್ರೂ ಕೂಡ ನನ್ನ ಮಕ್ಕಳಿಗೆ, ನನ್ನ ಕುಟುಂಬದವ್ರಿಗೆ ಒಳ್ಳೆ ವಿದ್ಯಾಭ್ಯಾಸ ಸಿಕ್ಕಿ ನನಗಿನ್ನ ಚೆನ್ನಾಗಿ ಆಗಲಿ ಅಂತೇಳಿ ಅವ್ರ ಆಸೆಯನ್ನು ಪಡ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ನಿಮ್ಮ ತಲೆಯಲ್ಲಿ ಒಂದು ವಿಚಾರ ಇರಲಿ, 4D ನೆನಪಿಟ್ಕೊಳ್ಳಿ. 4D ಅಂದರೆ you should dream, you should desire for the dream, you should dedicate for the dream, you should discipline for the dream. ಆಗ ಮಾತ್ರ, ಅಂದರೆ ಎಲ್ಲೋ ಹೋಗಿ ಮುಟ್ಟುವಂಥದ್ದಲ್ಲ.
ಸೊ ನಿಮ್ಮ ಡೆಡಿಕೇಶನ್ ಇರಬೇಕು, ಕನ್ಸು ಕಾಣಬೇಕು, ಕನ್ಸು ಕಾಣಬೇಕು. ಕನ್ಸು ಕಾಣೋದು ತಪ್ಪಲ್ಲ. ಎಲ್ಲಿವರೆಗೂ ಮುಟ್ಲಿಕ್ಕೆ ಸಾಧ್ಯ ಅಲ್ಲಿವರೆಗೂ ನೀವು ಯೋಚನೆಯನ್ನು ಮಾಡಬೇಕು. ನೀವು ಯಾವುದು ಅಸಾಧ್ಯ ಅಂತ ತಿಳ್ಕೊಳಕ್ ಹೋಗಬೇಡಿ, ಎಲ್ಲ ಕೂಡ ಸಾಧ್ಯ. ಯಾರೀಗ ಮೊನ್ನೆ ನಾನು ಹಿಂಗೆ ಬಿಜಾಪುರ್ಗೆ ಹೋಗಿದ್ದೆ. ಗೌರ್ಮೆಂಟ್ ಸ್ಕೂಲ್ ಒಂದು ಹೆಣ್ಮಗಳು ಅಲ್ಲಿ ಮೊರಾರ್ಜಿ ಶಾಲೆಯಲ್ಲಿ ಓದ್ತಾ ಇದ್ದ ಹೆಣ್ಮಕ್ಳು ಇವತ್ತು SLCಲಿ ಫಸ್ಟ್ ರ್ಯಾಂಕ್ ಬಂದರು. ಹೋದ ವರ್ಷ, ಈ ವರ್ಷ SLCಲಿ ಫಸ್ಟ್ ರ್ಯಾಂಕ್ ಬಂದರು. ಬೆಂಗಳೂರಲ್ಲಿ ಎಂತೆಂಥ ಸಂಸ್ಥೆಗಳಿದೆ, ಎಷ್ಟೆಷ್ಟು ಕ್ವಾಲಿಟಿ ಎಜುಕೇಷನ್ ಇದೆ, ಅವ್ರು ಯಾರು ಬರೋಕ್ಕಾಗಲಿಲ್ಲ. ಆ ಹೆಣ್ಮಗಳು ಹೆಂಗೆ ಬಂದ್ಲು? ಇವೆಲ್ಲ ಕೂಡ ನೀವು ಆಲೋಚನೆಯನ್ನ ನೀವು ಈ ಸಂದರ್ಭದಲ್ಲಿ ಮಾಡಬೇಕಾಯ್ತು. ಹಂಗೆ ನಿಮ್ಮಲ್ಲಿ ಕಾಂಪಿಟೇಷನು, ಆಮೇಲೆ ನೀವು ಎಂಥ ಯುಗದಲ್ಲಿ ನೀವು ಇದ್ದೀರಿ ಅಂದರೆ, ನನಗೆ ಇವತ್ತು ಕೂಡ ಕಂಪ್ಯೂಟರ್ ಆಯ್ಕೆ ಇದನ್ನು ನಡ್ಸೋಕ್ಕೆ ನನಗೂ ಬರಲ್ಲ. ಇವತ್ತು ಕೂಡ ಬರೀ ಫೋನಲ್ಲಿ ಮಾತ್ರ ಮೆಸೇಜ್ ಹಾಕೋದು, ಮೆಸೇಜ್ ಮಾಡೋದು, ಫೋನ್ ಓಪನ್ ಮಾಡ್ತೀನಿ ಹೊರತು ಬೇರೆ ಎಲ್ಲ ನನಗೆ ಗೊತ್ತಿಲ್ಲ. ಆದರೆ ನಿಮ್ಮ ಕಾಲ ಬಂದಿದೆಯಲ್ಲ, ನೀವು ಈಗ ನಾನು ಏನೇ ಆಗ್ಬೇಕಾದ್ರೆ ನನ್ನ ಮಕ್ಕಳನ್ನ ಕರಿಬೇಕಾಗ್ತದೆ. ಇದನ್ನು ಮಾಡು, ಇದನ್ನು ಓಪನ್ ಮಾಡು, ಇದನ್ನು ತೋರಿಸು ನನಗೆ, ಇದನ್ನು ಮಾಡು, TV ಹಿಂಗೆ ಹಾಕು ಅಂತೇಳಿ ಕೇಳಬೇಕಾದಂಥ ಪರಿಸ್ಥಿತಿ. ಇವತ್ತು ಎಲ್ಲ ಜನ್ರೇಷನ್ ಚೇಂಜ್ ಆಗಿದೆ. ನಿಮ್ಮ ಕೈಯಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಪೇರೆಂಟ್ಸ್ ಹತ್ರ ಇರೋ ಒಂದು ಫೋನು, ನೀವು ಈ ವಯಸ್ಸಿಗಾಲೇ ಫೋನ್ ತೊಗೊಂಡಿರ್ತೀರಿ, ನಿಮಗೆ ಎಲ್ಲ ಇನ್ಫಾರ್ಮೇಷನ್ನು ಬರ್ತಾ ಇದೆ. ಈಗ ಗೂಗಲಲ್ಲಿ ಎಲ್ಲ ವಿಚಾರಗಳು ಕೂಡ ತಿಳ್ಕೊಳ್ತಾ ಇದ್ದೀರಿ. ಈಗ ಕಂಪ್ಲೀಟ್ ಯಾವ್ದಾದ್ರು ವಿಚಾರ ಬೇಕು, ಒಂದು ಎಸ್ಸೆ ಬೇಕು, ಏನಾದ್ರು ಬರೀಬೇಕು ಅಂತಂದರೆ ಅದಕ್ಕೊಂದು ಇದನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ಒಂದು ಬೇರೆ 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 ಡೌನ್ಲೋಡ್ ಎಲ್ಲ ಬಂದಿದೆ. ಇದು ಬೇಕು ನನಗೆ ಅಂತ ಫೋನಲ್ಲಿ ಹೇಳಿದ್ರೆ ವಿತಿನ್ 1 ನಿಮಿಷದಲ್ಲಿ ಎಲ್ಲ ಕೂಡ ನಿಮ್ಗೆ ಏನು ಬೇಕೋ ವಿಚಾರಗಳು ಕೂಡ ಬರ್ತದೆ. ಇವತ್ತು ಶಿವಕುಮಾರ್ ಬಂದಿದ್ದಾರೆ ಕಾಲೇಜ್ಗೆ, ಏನು ಶಿವಕುಮಾರ್ ಬಗ್ಗೆ ಏನು ಹೇಳ್ತೀರ ಅಂದರೆ ಶಿವಕುಮಾರ್ ಇಷ್ಟೆಲ್ಲ ಕಂಪ್ಲೀಟ್ ಬಂದ್ಬಿಡ್ತದೆ. ಅಷ್ಟು ಇವತ್ತು ಇನ್ಫಾರ್ಮೇಷನ್ ಇವತ್ತು ನಿಮಗಿದೆ. ಸೊ ಅಂಥ ಇನ್ಫಾರ್ಮೇಷನ್ನು ಇರುವಂಥ ಒಂದು ಮಾಹಿತಿ ತಂತ್ರಜ್ಞಾನದ ಪರಿಸ್ಥಿತಿಲಿ ತಾವೆಲ್ಲ ಕೂಡ ತಾವಿದ್ದೀರಿ. ಆದ್ದರಿಂದ ನಿಮ್ಮ ಕಾಂಪಿಟೇಷನ್ ಏನಿದ್ರು ಕೂಡ ನೀವು ಬೆಂಗಳೂರು ಮಟ್ಟದಲ್ಲಿ, ಗ್ಲೋಬಲ್ ಮಟ್ಟದಲ್ಲಿ ತಾವು ಆಲೋಚನೆ ಮಾಡಬೇಕು, ಪ್ರಯತ್ನ ಮಾಡಿ. ನಿಮ್ಮ ಎಜುಕೇಷನ್ನು ಯಾವತ್ತೂ ಕೂಡ ನಿಮಗೆ ಕೊನೆ ಇಲ್ಲ. ನೀವು ಬರೀ ಒಂದು ಡಿಗ್ರಿ ಮಾಡ್ತೀರಿ, ಬರೀ ಅದೆಲ್ಲ ಕೆಲಸಕ್ಕೆ ಸೇರ್ಕೋಬೇಕು, ಎಲ್ಲ ನೌಕರಿ ಮಾಡಬೇಕು, ಅದನ್ನು ಯೋಚನೆ ಮಾಡೋಕ್ಕೋಗ್ಬೇಡಿ. ನೀವು ಇವತ್ತು ಕೂಡ ನಮ್ಮ ಬೆಂಗಳೂರು ಪಕ್ಕ ಇದ್ದೀರಿ. ಇವತ್ತು ಬೇಕೀಗ ನಾನು ನಮ್ಮ ಇದರಲ್ಲಿ ನಮ್ಮ ಸಾತೂರು, ನಮ್ಮ ಉಯ್ಯಂಬಳ್ಳಿ ಹೋಬ್ಳಿಲಿ ನಾನು ನೋಡ್ತೀನಿ, ಹೆಚ್ಚು ಕಮ್ಮಿ 90% ಇಡೀ ದೇಶದಲ್ಲಿ ನಮ್ಮ ತಾಲೂಕಿನಲ್ಲಿ ಹೈಯೆಸ್ಟ್ ಸಿಲ್ಕ್ ಗ್ರೋಯರ್ಸ್ ನಾವೇ ಇರೋದು. ಕಮರ್ಷಿಯಲ್ ಕ್ರಾಪ್ಸ್ ಇಡೀ ಇದು ಅತಿ ಹೆಚ್ಚು ರೇಷ್ಮೆನ ಬೆಳೆದಿದೆ. ನಾವು ಉದ್ಯೋಗಕ್ಕಿಂತ ರೇಷ್ಮೆ ಭಾಳ ಪ್ರಮುಖವಾಗಿ ಇವತ್ತು ಇದೆ. ಹಂಗೆ ನೀವು ಉದ್ಯೋಗ ರೇಷ್ಮೆ ಇದರಲ್ಲಿ ವ್ಯವಸಾಯ ಕಡಿಮೆ ಅಂತ ನೀವು ಭಾವನೆ ಬರೋದು ಬೇಡ, ವ್ಯವಸಾಯದಲ್ಲೂ ಭಾಳ ಪ್ರೋಗ್ರೆಸ್ ಇದೆ. ಹಂಗೆ ಬೇರೆ ಬೇರೆ ರೀತಿ ಉದ್ಯೋಗದಲ್ಲೂ ಕೂಡ ಬೇಕಾದಷ್ಟು ಕಾಂಪಿಟೇಷನ್ ಇದೆ. ಈ ಹಿನ್ನೆಲೆಯಲ್ಲಿ ತಾವೆಲ್ಲ ಸೇರಿ ಆಲೋಚನೆಯನ್ನು ಮಾಡಬೇಕು.